ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತೊಂದು ಸ್ಪೆಷಲ್ ರೆಸಿಪಿ ತೊಗೊಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ ಮತ್ತು ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಬೆಳಗ್ಗೆ ಟಿಫನ್ನಿಗಂತೂ ಸೂಪರಾಗಿರುತ್ತೆ. ಹೇಗೆ ಮಾಡೋದು ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಪುದೀನ ತೊಗೊಂಡಿದ್ದೀನಿ. ಪುದೀನ ಬಂದು ಒಂದು 10ರಿಂದ 15 ಎಲೆಗಳು ತೊಗೊಂಡಿರೋದು, ತುಂಬ ಏನು ಜಾಸ್ತಿನೂ ತೊಗೊಂಡಿಲ್ಲ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬಂದು ಒಂದು 10ರಿಂದ 15 ತೊಗೊಂಡಿದ್ದೀನಿ. ಏಕೆಂದ್ರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ, ಖಾರ ಕಡಿಮೆ ಇತ್ತು ಅದು, ಅದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿನೂ ಅಷ್ಟೇ ಒಂದು ಗಡ್ಡೆಲಿ ಅರ್ಧ ಅಷ್ಟು ತೊಗೊಂಡಿರೋದು, ಜಾಸ್ತಿ ತೊಗೊಂಡಿಲ್ಲ. 2 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಚಿಕ್ಕ ಚಿಕ್ಕದಾಗಿ 4ರಿಂದ 5 ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಆದಷ್ಟು ಒಗ್ಗರಣೆಗೆ ತೊಗೊಂಡಿರೋದು. ಮತ್ತು 4ರಿಂದ 5 ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಬಂದು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೇನೆ. ಅದ್ರ ಜೊತೆ 3ರಿಂದ 4 ಟೇಬಲ್ ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಹಾಕಿದ್ರಂತೂ ಸೂಪರಾಗಿರುತ್ತೆ. ಇದನ್ನು ಮಿಕ್ಸಿಗೆ ಹಾಕೋತೀನಿ ರುಬ್ಕೊಳ್ಳೋಕೆ. ಅದ್ರ ಜೊತೆ ನೋಡಿ ಒಗ್ಗರಣೆಗೆ ಕಡಲೆಬೇಳೆ, ಕಡಲೆ ಬೀಜ, ಉದ್ದಿನಬೇಳೆ ತೊಗೊಂಡಿದ್ದೀನಿ. ಕಡಲೆ ಬೀಜ ಬಂದು 3ರಿಂದ 4 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಬಂದು 1 ಟೇಬಲ್ ಸ್ಪೂನ್ ತೊಗೊಂಡಿರೋದು. ಇನ್ನು ಚಿತ್ರ ಏನಂದರೆ ಕಂಪಲ್ಸರಿ ಇದು ಇರಲೇಬೇಕಲ್ಲ, ಅದಕ್ಕೋಸ್ಕರ ತೋರಿಸ್ದೆ. ಈಗ ಒಗ್ಗರಣೆಗೆ ನಾನು ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಮತ್ತು ಸಾಸಿವೆ, ಅರಿಶಿನ ಎಲ್ಲ ಹಾಕಿ ಫ್ರೈ ಮಾಡಿದ್ದೀನಿ. ಅದ್ರ ಜೊತೆ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ನಾನು ರುಬ್ಬಿರೋ ಮಸಾಲೆ ಹಾಕ್ಕೊಂಡಿದ್ದೀನಿ. ರುಬ್ಬಿರೋ ಮಸಾಲೆನ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು, ಸೂಪರಾಗಿ ಬಂದಿದೆ. ನೀವು ಇದ್ರ ಜೊತೆ ಇನ್ನೊಂದನ್ನು ಆ್ಯಡ್ ಮಾಡಬೇಕು, ಅದು ಏನು ಆ್ಯಡ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದು ಇಂಪಾರ್ಟೆಂಟ್ ಇದೆ ಇದ್ರ ಜೊತೆ ಹಾಕ್ಕೊಳ್ಳೋದು. ವೀಡಿಯೋ ಸ್ಕಿಪ್ ಮಾಡಿಬಿಡಿ, ದಯವಿಟ್ಟು ಕೊನೆವರೆಗೂ ನೋಡಿ. ಮುಂಚೆನೇ ತೋರಿಸ್ಬಿಟ್ರೆ ನಾನು ಮಸಾಲೆ ಎಲ್ಲ ಏನೇನು ಹಾಕ್ತೀನಿ ಅಂತ ಅದು ಒಂದು ಇದಿರಲ್ಲ, ಬಟ್ ಅದಕ್ಕೆ ನಾನು ಅದನ್ನೊಂದು ಹೋಲ್ಡ್ ಮಾಡಿ ಸ್ವಲ್ಪ ಕೊನೆಗೆ ತೋರಿಸೋಣ ವೀಡಿಯೋ ಅಂದರೆ ವೀಡಿಯೋ ಕೊನೆಗಲ್ಲ, ಸ್ವಲ್ಪ ಮಸಾಲೆ ಎಲ್ಲ ಫ್ರೈ ಆದಮೇಲೆ ತೋರಿಸೋಣ ಅಂತ ಇದ್ದೀನಿ. ಮುಂದೆ ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ ಅದು ನಾನು ಏನು ಹಾಕಿದ್ದೀನಿ ಇನ್ನೊಂದು ಅಂತ. ಕೆಲವೊಬ್ಬರು ಇದ್ರ ಜೊತೆ ಜೀರಿಗೆನೂ ಹಾಕ್ತಾರೆ ಮತ್ತು ಒಂದೆರಡು ಮೆಣಸುಕಾಳು ಹಾಕ್ತಾರೆ. ನಾನು ಅದೇನು ಹಾಕ್ಕೊಳ್ಳಿಲ್ಲ, ಏಕೆಂದರೆ ಅದು ಹಾಕಿದರೆ ಬೇರೆ ಫ್ಲೇವರ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊಳ್ಳಿಲ್ಲ. ಹೇಗೆ ಬಾಕ್ಸಿಗಂತೂ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ನಾವು ತುಪ್ಪ ಹಾಕೋಬೇಕು. ಮೊದಲೇ ತುಪ್ಪ ಹಾಕಬಾರ್ದು. ತುಪ್ಪ ಹಾಕಿದರೆ ಅದ್ರ ಫ್ಲೇವರ್ ಇರಲ್ಲ, ಲಾಸ್ಟಿಗೆ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ ಸಪೋರ್ಟ್ ಮಾಡಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟೂ ಕೂಡ ನನಗೆ ತುಂಬಾ ಒಳ್ಳೆಯದಾಗುತ್ತೆ. ನಾವು ಒಂದು ಕುಕ್ಕಿಂಗ್ ಚಾನಲ್ ಶುರು ಮಾಡ್ತೀವಿ ಮತ್ತು ಅದನ್ನು ಇದು ಮಾಡ್ತೀವಿ ಅಂದರೆ, ಬಟ್ ನಾವು ಇದನ್ನೆಲ್ಲ ಡೈಲಿ ಕೇಳಲೇಬೇಕು, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಲೇಬೇಕು, ಸಪೋರ್ಟ್ ಮಾಡಿ ಅಂತಲೂ ಹೇಳಲೇಬೇಕು. ಅದನ್ನು ಏನು ದಿನ ಕೇಳ್ತಾರೆ, 10,000 ಸಬ್ಸ್ಕ್ರೈಬರ್ಸ್ ಇದ್ರೂ ಒಬ್ಬ ಯೂಟ್ಯೂಬರ್ಸ್ಗೆ ದಯವಿಟ್ಟು ಅದನ್ನು ನಾವು ಸಪೋರ್ಟ್ ಮಾಡಿ ಅಂತ ಪ್ರತಿ ವಿಡಿಯೋದಲ್ಲೂ ಕೇಳಬೇಕು. ಅದಕ್ಕೋಸ್ಕರ ನಾನು ಪ್ರತಿ ವಿಡಿಯೋದಲ್ಲೂ ಕೇಳ್ತೀನಿ, ಇದನ್ನು ತಪ್ಪಾಗಿ ತಿಳ್ಕೊಬೇಡಿ ಯಾರೂ. ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ತೆಂಗಿನಕಾಯಿಲಿ ಅರ್ಧ ಭಾಗದಷ್ಟು ತೊಗೊಂಡಿದ್ದೀನಿ. ಅದನ್ನು ಬಂದು ನಾನು ಮಿಕ್ಸಿಗೆ ಹಾಕಿ ಪೌಡ್ರು ಅಂದರೆ ಸ್ವಲ್ಪ ಪೌಡ್ರು ಮಾಡ್ಕೋತೀನಿ ಅದನ್ನು. ಆ್ಯಕ್ಚುಲಿ ಅದು ತುರಿದಾಕೋದಕ್ಕೂ ಪೌಡ್ರು ಮಾಡಿ ಹಾಕೋದಕ್ಕೂ ತುಂಬ ಡಿಫ್ರೆನ್ಸ್ ಬರುತ್ತೆ. ಅದಕ್ಕೋಸ್ಕರ ನನಗೆ ಪೌಡ್ರು ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ ಅನ್ನಿಸ್ತು, ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ ಕಂಪಲ್ಸರಿ. ಮತ್ತು ತೆಂಗಿನಕಾಯಿ ಹಾಕಿದರೆ ಅಂತೂ ಇನ್ನೂ ಸೂಪರಾಗಿರುತ್ತೆ. ಅದಕ್ಕೆ ಹೇಳಿದ್ದು ನಾನು ಕೊನೆಗೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತೀನಿ, ಅದೇನು ಅಂತ ಹೇಳ್ತೀನಿ ಅನ್ನಲ್ಲ, ಇದೇನೆ ತೆಂಗಿನಕಾಯಿನೇ ನಾನು ಆ್ಯಡ್ ಮಾಡ್ತಾ ಇರೋದು. ಸೂಪರಾಗಿರುತ್ತೆ ತೆಂಗಿನಕಾಯಿ ಹಾಕಿದರೆ. ವಿಡಿಯೋ ಸ್ವಲ್ಪ ನನಗೆ ಗೊತ್ತಾಗಲಿಲ್ಲ, ಅದು ಆಫ್ ಬರ್ತಾ ಇದೆ ಅಂತ ಗೊತ್ತಾಗಲಿಲ್ಲ, ಹಾಗೆ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ತುಂಬ ವೀಡಿಯೋ ಮಾಡಿ ಆಗಿತ್ತು, ಅದಕ್ಕೋಸ್ಕರ ನಾನು ಮತ್ತೆ ಇನ್ನು ಬೇರೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಅದೇ ವೀಡಿಯೋನೇ ಕಂಟಿನ್ಯೂ ಮಾಡಿದೆ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ವೀಡಿಯೋ ಸ್ವಲ್ಪ ಏನಾದ್ರು ಇದಾಗಿದ್ದರೆ. ನೋಡಿ, ಇವಾಗ ನಾನು ತೆಂಗಿನಕಾಯಿನ ಸ್ವಲ್ಪ ದಪ್ಪ ದಪ್ಪದಾಗೆ, ಅಂದರೆ ನಮ್ಮ ಮನೇಲಿ ತೆಂಗಿನಕಾಯಿ ಸ್ವಲ್ಪ ಬಾಯಿ ಬಾಯಿಗೆ ಸಿಗಬೇಕಂತಾರೆ, ಅದಕ್ಕೆ ಸ್ವಲ್ಪ ತರಿ ತರಿ ಇರೋ ಥರನೇ ನಾನು ತೆಂಗಿನಕಾಯಿನ ಡ್ರೈ ಇದು ಮಾಡಿದೆ, ಮಿಕ್ಸಿಗೆ ಹಾಕ್ಕೊಂಡೆ. ಮತ್ತು ಅದು ಏನಂದರೆ ನಾವು ಹಸಿ ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು, ಅದಾದಮೇಲೆ ನಾವು ತೆಂಗಿನಕಾಯಿ ಹಾಕೋಬೇಕು. ಮಿಕ್ಸಿಗೆ ಹಾಕೋದು ಇಷ್ಟ ಇಲ್ಲ ಅನ್ನೋರು ಹಾಗೆ ತುರಿದು ಕೂಡ ಹಾಕೋಬೋದು. ಏನು ಆ ಥರ ಏನು ತುರಿದು ಹಾಕೊಳ್ಳೋ ಹಂಗಿಲ್ಲ ಅಂತ ಏನಿಲ್ಲ, ತುರಿದು ಹಾಕೋಬೋದು. ಬಟ್ ನಮ್ಮ ಮನೇಲಿ ಈ ರೀತಿ ತೆಂಗಿನಕಾಯಿ ಸ್ವಲ್ಪ ಈ ಥರ ಎಲ್ಲ ಸಿಕ್ಕಿದರೆ ಬಾಯಿಗೆ ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ರೀತಿ ಮಾಡಿದೆ ಅಷ್ಟೇ. ಮೋಸ್ಟ್ ಇದಾಗಿದೆ. ಇವಾಗ ನಾನು ಇದಕ್ಕೆ ಉಪ್ಪೆಲ್ಲ ಹಾಕಿ ಫ್ರೈ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಮಸಾಲೆನ ಬಂದು ಹಸಿ ವಾಸನೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನಾನು ಇದು ಚೆನ್ನಾಗಿ ಫ್ರೈ ಆದಮೇಲೆ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಬಂದು ಒಂದು 2ರಿಂದ 3 ಟೇಬಲ್ ಸ್ಪೂನೇ ಹಾಕ್ಕೊಳ್ತೀನಿ, ಏಕೆಂದರೆ ತುಪ್ಪದ ಫ್ಲೇವರ್ ಸೂಪರಾಗಿರುತ್ತೆ. ಆ ತೆಂಗಿನಕಾಯಿ ಹಾಕಿದ ಮೇಲಂತೂ ತುಪ್ಪ ಹಾಕಿದರೆ ಅಷ್ಟು ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ ಮೇಲೆ ತುಂಬ ಹೊತ್ತು ನಾನೇನು ಇದು ಮಾಡೋಕ್ಕೆ ಹೋಗಲ್ಲ, ಇಮಿಡಿಯೇಟ್ ನಾನು ನಿಂಬೆಹಣ್ಣು ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಏಕೆಂದರೆ ತುಪ್ಪ ಹಾಕಿ ನಾವು ತುಂಬ ಬೇಯಿಸಿದರೆ ಅದ್ರ ಫ್ಲೇವರ್ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ. ಫೈನಲಿ ಇವಾಗ ಆಗಿದೆ ಇದು. ನಾನು ರೈಸ್ನ ಮುಂಚೆನೇ ಮಾಡಿಟ್ಟಿದ್ದೀನಿ, ಅದನ್ನೇ ಇದಕ್ಕೆ ಹಾಕ್ಕೊಳ್ತೀನಿ. ಇವಾಗ ಹೇಗಿತ್ತು ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ದಯವಿಟ್ಟು ನಿಮ್ಮ ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ ಒಂದು ಸರಿಯ, ಸೂಪರಾಗಿತ್ತು. ನಮ್ಮ ಮನೇಲಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು. ಅದು ಚೆನ್ನಾಗಿದೆ ಅನ್ನೋದಕ್ಕೋಸ್ಕರನೇ ಇಷ್ಟಪಟ್ಟು ನಾನು ಇದನ್ನು ಈ ವಿಡಿಯೋ ಹಾಕಿದ್ದೀನಿ. ಅದು lemon rice ಅಂದರೆ ಕಾಮನ್ ಅಂತ ಅನ್ಕೋಬೋದು, ಬಟ್ ಈ ರೀತಿಯೂ ಒಂದು ಮಾಡಿದರೆ ಚೆನ್ನಾಗಿರುತ್ತೇನೋ ಅಂತ ನಾನು ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ದಯವಿಟ್ಟು ಮನೇಲಿ ಇಷ್ಟ ಆದರೆ ಟ್ರೈ ಮಾಡಿ. ಇವಾಗೆಲ್ಲ ನಾವು ಏನೇ ಮಾಡಿದರೂ ಕಾಂಪಿಟೇಷನ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಆಲ್ರೆಡಿ ಯೂಟ್ಯೂಬ್ ಅನ್ನೋದು ಒಂದು ದೊಡ್ಡ ಸಾಗರ ಥರ ಆಗೋಗಿದೆ. ಅಲ್ಲಿ ಎಷ್ಟು ಜನ ಬಂದಿದ್ದಾರೋ, ಬರ್ತಿದ್ದಾರೋ, ಬರ್ತಾರೋ ಗೊತ್ತಿಲ್ಲ. ಆಲ್ರೆಡಿ ಇವಾಗ ಬಂದಿರೋರ ಜೊತೆ ನಾವು ಬಂದಿರೋದು ಕಂಪೇರ್ ಮಾಡ್ಕೊಂಡ್ರೆ ನಾವಿನ್ನೂ ಏನೂ ಅಲ್ಲ, 10% ಅಲ್ಲ. ದಯವಿಟ್ಟು ಯಾರ್ಯಾರು ನಮ್ಮ ವೀಡಿಯೋಸ್ ಎಲ್ಲ ನೋಡ್ತೀರಾ, ನೀವೆಷ್ಟು ಸಪೋರ್ಟ್ ಮಾಡ್ತೀರಾ, ನೀವು ಸಪೋರ್ಟ್ ಮಾಡಿದ್ರೆ ನಾನು ಇನ್ನೊಂದು ವಿಚಾರ ಶೇರ್ ಮಾಡಬೇಕು. ಆದಷ್ಟು ವೀಡಿಯೋನ ಫುಲ್ ನೋಡಿ. ಯಾಕೆ ಅಂದರೆ ನಾನು ಮಾಡೋದೇ ಕಮ್ಮಿ ಟೈಮಿಂಗ್ಸ್ ಇಟ್ಕೊಂಡು ಮಾಡ್ತಾಯಿದ್ದೀನಿ, ಒಂದು 3ರಿಂದ 4 ನಿಮಿಷ ಇರ್ಬೋದು ಮಿನಿಮಮ್ ಅಷ್ಟೇ. ಏಕೆಂದರೆ ನೋಡೋರಿಗೆ ಬೋರ್ ಆಗಬಾರ್ದು. ಮತ್ತು ನಾನು ಏನು ಮಾತಾಡೋದಿರುತ್ತಪ್ಪ ಅಯ್ಯೋ ಅನ್ನೋದು ಒಂದು ತಲೇಲಿದೆ ನನಗೆ, ಅದಕ್ಕೋಸ್ಕರ ತುಂಬ ಲಾಂಗಾಗಿ ಮಾಡಲ್ಲ. ಮಿನಿಮಮ್ ಒಂದು 10 ಮಿನಿಟ್ಸ್ ಆದರೂ ಮಾಡಲೇಬೇಕಂತೆ. ಬಿಟ್ಟು ನನ್ನ ವೀಡಿಯೋನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗಿ ನೋಡೋರಿಗೆ ತುಂಬ ಅದು ಲಾಂಗ್ ಆಗಿರಬಾರ್ದು ಅನ್ನೋದಕ್ಕೋಸ್ಕರ ಶಾರ್ಟ್ ವೀಡಿಯೋ ಥರನೇ ಮಾಡಿ ಸ್ವಲ್ಪ ಟೈಮಿಂಗ್ಸು ಕಡಿಮೆ ಇಟ್ಟು ಮಾಡ್ತಾಯಿದ್ದೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡಿ. Thank you for watching.